ಎಲೆ ಇವ್ರಿಬ್ರು ಎತ್ತೋದ್ರು ಹಳಸಿನ್ಕಾಯಿ ಹಿರಿಕೊಂಡು ಈ ಕಡೆಗೆ ಬಂದ್ರಲ್ಲ. ಹಾ, ಯೋಟುದ್ದನ ಉಳಿಕೆ ಬಂದಿದ್ದು ಇಲ್ಲಿ ಎಲ್ಲೂನು ಆ ಕಡೆಗೆ ಈ ಕಡೆ ಎಲ್ಲೂ ಸುಳಿವೇ ಇವಲ್ಲ. ಏನೋ ಮನ್ಗಿನ ಕಡೆ ಕೆದ್ರ ಯಪ್ಪ, ಮಂತಕ್ಕೆ ತಕೊಂಡ್ ಹೋಗಿದ್ರೆ ಏನ್ ಹೋಗಿದ್ರಿ ಅಲ್ಲಿಗೆ ಹಲಸಿನ ಕದ್ಕೊಂಬರಕ್ಕೆ ಅಂತ ನಮ್ಮ ಅಜ್ಜಿ ಬಿಡ್ತೈತೆ. ಪಾರ್ಕೆ ಮೋಟ್ ಬರ್ಲ್ ತಕೊಂಡ್ ಏರಿಸಿ ಬಿಡ್ತೈತೆ. ಈ ನನ್ನ ಮಕ್ಳು ಎಲ್ಲ ಬರೇ ಮಾಡವ್ ಇಂಥವೇನ. ಥೂ, ಎಲ್ಲೆಲ್ಲಿ ಅಂತ ಹುಡ್ಕನಪ್ಪ ಇವ್ರನ್ನ. ಲೋ ಪಾಶ, ಲೋಕಿ, ಲೋಕಿನೂ ಇಲ್ಲ, ಊಸು ಇಲ್ಲ. ಲೋ, ಯಾರನ ಮಾತಾಡ್ರು. ನನ್ನ ಮಕ್ಳು ಹಲಸಿನ ಹಣ್ಣೈತೆ ಹಲಸಿನ ಐತೆ ಅಂತ ಉಬ್ಸಿ ಕರ್ಕೊಂಬಂದು ಈಗ ಸೀದಾ ನಮ್ಮಂತಕ್ಕೆ ಏನೋ ಹೋಗಿ ಬಿಟ್ಟವ್ರೇನಪ್ಪ. ಅಯ್ಯೋ, ಇವ್ರ ಹಲಸಿನ ಬೇಡ, ಈ ನನ್ನ ಮಕ್ಕಳು ಸಾವಾಸನೂ ಬೇಡ. ನಮ್ಮ ಅಜ್ಜಿಗೆ ಹೇಳಿರಿ ಏನಪ್ಪ ಮಾಡೋದು? ಯಪ್ಪ, ಈ ಸತಿ ಹೆಂಗ ಹೊತ್ತೋ ಕರ್ತೋ ಬರೀ ಔಷಧಿ ಮಾತ್ರೆಗೆ ನಾನು ಸುಮ್ಮನೆ ಮಾಡ್ಸಿದೀನಿ. ಇನ್ನೊಂದ್ಸತಿ ಏನನ ಇವ್ರ ಪಿಟಿಂಗ್ ಇಕ್ಬಿಟ್ನಾಗ ಏನೋ ಹುಷಾರಿಲ್ದಂಗ ಆದ್ರೆ ಯಮ್ಮ, ಈ ಬ್ಯಾಡ ಬೇಡ ಅಂದ್ರೆ ಇಂಜೆಕ್ಷನ್ ಕೊಡ್ಸೆ ಕೊಡಿಸ್ತೈತ್ ನಮ್ಮ ಅಜ್ಜಿ. ಯಮ್ಮ, ಏನಪ್ಪ ಮಾಡೋದು? ಇವ್ರಿಲ್ಲೇ ಎಲ್ಲ ಇರ್ಬೋದು, ಇನ್ನೊಂದ್ಸತಿ ಹುಡುಕ್ತೀನಿ ತಡಿಯಪ್ಪ. ಲೋ ಪಾಸ, ಥೂ, ಇವ್ರನ್ನ ಕರಿಯಕ್ಕೆ ಎಳೆಯವಷ್ಟ್ರ ನಾನು ಎಲ್ಲನ ಸರಿಗಮಪನ ಯಾವ್ದು ಬಿಟ್ಟಿದ್ರೆ ಗೋಲ್ಡನ್ ಬಜಾರ್ ಸಿಕ್ಕಿರೋದು. ಈ ನನ್ ಮಕ್ಳು ಸಿಕ್ತಿಲ್ವಲ್ಲಪ್ಪ. ಮುಗೀತು ನನ್ ಕತೆ, ಮುಗೀತಿವಂತು. ಮಂತಕ್ ಹೋದ್ರೆ ನಮ್ಮ ಅಮ್ಮ ಐತೈತೋ, ನಮ್ಮ ಅಜ್ಜಿ ಐತೈತೋ. ಈ ನನ್ನ ಮಕ್ಳು ಹಳಸ್ನ ನೀರಿಕೊಂಡು ಮಂತಕ್ ಹೋಗಿ ನಮ್ಮ ಅಜ್ಜಿನ ಪುಟ್ರಂಗಜ್ಜಿ ಹಳಸ್ ನನ್ ಕಿತ್ಕೊಂಡ್ ಬಂದಿದೀವಿ ಪುಟ್ರಂಗಜ್ಜಿ. ಮುಂಜಾನೆ ಹತ್ತಿದ್ದ ಕೋತಿ ಹತ್ತದಂಗ್ ಮರನ ಅವನೇ ಕಿತ್ತೆ ಹಸ್ತಿದ್ದು ಕೆಳಕ್ಕೆ ಅಂತ ಎಲ್ಲಿ ಪಿಟಿಂಗ್ ಇಕ್ತಾರೋ ಅದನ್ನು ಕೇಳಿಸ್ಕೊಂಡು ನಮ್ಮ ಅಜ್ಜಿ ನನ್ನ ಹಿಡ್ಕೊಂಡು ಎಲ್ಲಿ ಸೆಣಿತೈತೋ.
ಎಲೇ ಲೋ ಪಾಪ ಮಂಜಣ್ಣ, ಇದು ಯಾತ್ಕಲ ಹಿಂಗ್ ಕುತ್ಕೊಂಡಿದ್ಯಾ ನೀನು? ಹಾ, ಈ ಉರಿಯ ಬಿಸ್ಲಕ್ ಕುಂತಿದ್ಯಲ್ಲೋ? ಮೊನ್ನೆಲ್ಲ ನಿಮ್ಮ ಅಜ್ಜಿ ಹುಷಾರಿಲ್ಲ ನಮ್ ಪಾಪಂಗೆ ಅಂತ ಬೇರೆ ಹೇಳ್ತಿತ್ತು. ನೀನ್ ನೋಡ್ರಿ ಹಿಂಗ್ ಕುಂತಿದ್ಯಾ ಯಾಕಲ್ಲ?
ಆಗ ಬೋರಜ್ಜ, ಬೋರಜ್ಜ, ಯಾಕೂ ಇಲ್ಲ. ನಾನು ನಮ್ಮ ಅಪ್ಪಯ್ಯನ ಜೊತೆಗೆ ವಾಲ್ಟಾಕ್ ಬಂದಿದ್ನ. ಹಿಂಗೆನ ಬಂದ್ ಕೂಕಂಡೆ. ನಮ್ಮ ಅಪ್ಪಯ್ಯ ಆ ಕಡೆಗೆ ತಾಟ ತಕ ಹೋಗ್ಬತ್ತೀನಿ ಕೂಕೊಂಡಿರು ಅಂತ ಹೇಳೋ ಐತಿ. ಅದಕ್ಕೆನ ಕೂಕೊಂಡ್ ಕಾಯ್ತಿದೀನಿ ಅಷ್ಟೇ ಬೋರಜ್ಜ. ನೀನೇ ಅದಕ್ಕೆ ಈ ಕಡೆಗ್ ಬಂದಿದ್ದ, ನಿಮ್ಮ ಅಲ್ಲಿರೋದು ಆ ಕಡೆಗಲ್ವೇ?
ಓಹೋ, ನಮ್ಮಲ್ಲೆಲ್ಲೈತೆ ಅಂತ ನನಗೆ ಹೇಳ್ಕೊಡಕ್ ಬರ್ತಾನೆ ಮೋಟ್ ಮೆಣಸಿನ್ಕಾಯಿ. ಏಯ್, ನೀನು ಒಬ್ನೇ ಕುಂತಿದ್ದಲ್ಲ, ಯಾಕೆ ಹಿಂಗ್ ಸಪ್ಪ ಕುಂತಿದ್ಯಾ ಅಂತಾನ ಕೇಳ್ಕೊಂಡೋಗೋಣ ಅಂತ ಬಂದೆ ಕಣ. ಓಹೋ, ನಮ್ಮ ಹೊಲ ಎಲ್ಲಿ ಅಂತ ನನಗೆ ಗೊತ್ತು, ನೀನ್ ಹೇಳು. ಹುಷಾರು, ಇಲ್ಲಿ ಹೋಗಲ್ಲಿ ಮರದ ಗಿರ್ದಡಕ್ಕೆ ಕುಕಮದಲ್ವೇ? ಹಾ.
ಏ ಇಲ್ಲ ಕಂಬರಜ್ಜ, ಇಂತ ತಕ ಅಲ್ಲೇ ತೆಂಗಿನ ಗಿಡದಡೆ ಕೂಕೊಂಡಿದ್ನ, ಯಾಕನ ಸೊಳೆ ಆದಂಗಾತು. ಅದಕ್ಕೇನ ಈ ಬಿಸ್ಲಿತ್ ನೋಡು, ಅದಕ್ಕೆ ಬಿಸ್ಲಾಕ್ ಬಂದ್ ಕೂಕಂಡೆ ಅಷ್ಟೇನೆ.
ಇಲ್ಲ, ಈ ಉರಿಯ ಬಿಸ್ಲಾಗೆ ಸೊಳ್ಳೆ ಆಕೈತೆ ನಿಂಗೆ? ಬಿಡಪ್ಪ ಮತ್ತೀಗ. ಸರಿ ಸರಿ, ಹುಷಾರು. ಹುಲ್ಲಸ್ರು ಬೇರೆನಾ, ಒಂಚೂರು ನೋಡ್ಕೊಂಡ್ ಕೂಕ, ಅಲ್ಲಿ ಹುಳ ಹಪ್ಟೆ ಇದ್ದವು. ಹೆಂಗ ನಾನು ಹೊಲ್ತಕ್ ಹೋಗ್ ಬರ್ತೀನಿ ಅಂದ್ರ ಒಟ. ಹುಷಾರ್ ಕಣ ನೀನು.
ಹ್ಮ್ ಹ್ಮ್ ಹ್ಞೂ ಕಂಬರಜ್ಜ, ಹ್ಞೂ ಕಂಬರಜ್ಜ, ಹೋಗು ನೀನು ಆಲ್ತಕ್ಕೆ. ಆಮೇಲೆ ಯಾರನ ಬಂದು ನಿಮ್ಮ ಬಿಕ್ಕೆ ಗಿಡ, ಹಲಸಿನ ಗಿಡ, ಇನ್ನೊಂದು ಎಂತದದು ಬ್ಯಾಲ್ಡಣ್ಣಿನ ಗಿಡ ಎಲ್ಲಾನು ಹೋಗಲ್ಲ. ಯಾರನ ಬಂದು ಹಣ್ಗಿನ್ ಕಿತ್ಕೊಂಡು ಹೋದರು. ಹುಷಾರು, ಹೋಗ್ ಜಾಲ್ ನೋಡ್ಕ.
ಏ ಇಲ್ಲ ಕಂಬಿಡ ಪಾಪ, ನನ್ನ ತಾಟಕ್ಕೆ ಅಜ್ಜ ಇಕ್ಕಕ್ಕೆ ಯಾರಿಗೂ ಧೈರ್ಯ ಇಲ್ಲ ಕಂಬಿಡ. ಅಂತ ಧೈರ್ಯಸ್ಥರನ್ನ ನಮ್ಮ ಊರ್ನಾಗೆ ನಾವ್ ಯಾರನ್ನು ನೋಡಿಲ್ಲ ಬಿಡು.
ಹ್ಮ್ ಹ್ಮ್ ಸರಿ ಕಂತಾತ, ನಿನ್ ತೋಟಕ್ಕೆ ಕಾಲಿಕ್ಕ ಧೈರ್ಯ ಯಾರನ್ನ ಮಾಡ್ತಾರೆ ಬಿಡ್ತಾತ. ಕಾಲ್ಡಿನೂ ಇಕ್ಕಲ್ಲ ನಿನ್ ತೋಟಕ್ ಕಾಲ ಅಂತದ್ರಾಗಿನ್ ಮನುಷ್ಯ ಯಾರಿಕ್ಕೇರು? ಹಂಗೆ ಅದು ನಿನ್ ನೋಡಿದ್ರೆ ಕಳ್ಳಿಗೂ ನಡುಕ ಈ ಮನುಷ್ಯರಿಕ್ತಾರೆ. ಅದು ನಿಜಾನೇ ಹೇಳಪ್ಪ. ಹೋಗು ಹೋಗು ಆತು. ಇಲ್ಲಿ ಎಷ್ಟೋ ತಕ ಅಂತ ಕೂಕಣನಪ್ಪ. ಈ ನನ್ನ ಮಕ್ಳು ಇಲ್ಲೆಲ್ಲಾನು ಅವ್ರೆ ಅಂತ ನಾವೊಂದ್ ಸುಳಿವೂ ಇಲ್ವಲ್ಲ. ಬೋರಜ್ಜನ್ ಕೇಳ್ಬೇಕಾಯ್ತು, ಇವ್ರೆಲ್ಲನ ಪಾಷನ ಲೋಕಿನ ಎಲ್ಲನ ನೋಡ್ದಂ ಬೋರಜ್ಜ ಅಂತಾನ. ಅವ ಅಜ್ಜ ನೋಡಿದ್ರೆ ಹೇಳಿರೋದತ್ತ. ಅರೇ ಐಸಾ ನಕ್ಕೋ ಲೋಕಂದು ಹಣ್ಣ, ಅರೆ ನಿಮ್ದಿಗೆ ಸರಿಯಾಗಿ ಬಿಡ್ಸಕ್ಕೆ ಬರೋದಿಲ್ಲ, ಅರೆ ನಮ್ದು ಬಿಡಿಸ್ತಾರೆ, ಈ ಕಡೆ ಬನ್ನಿ. ಈ ಕಿತ್ತೋಗಿರೋ ವಾಯ್ಸು ನಮ್ ಬೇಡಲ್ ಪಾಷನ್ನಲ್ವೇ? ಹಂಗಾದ್ರೆ ಇಲ್ಲೇ ಎಲ್ಲೋ ಅವ್ರೆ ಬೇಡಲ್ಗಳಿಬ್ರುನು. ತಾಡಿದೆ ಹುಡುಕ್ತೀನಿ ಇವ್ರ ಅಜ್ಜಿ ಬೊಜ್ಜಿ ಮಾಡ. ಆವಾಗ್ಲೇ ಈ ಕಡೆಯಿಂದನೇ ಬಂದೆ, ಈ ಕಡೆಯಿಂದ ಏನ್ ಶಬ್ದ ಕೇಳಲಿಲ್ಲ. ಎಲೆ ನಮ್ಮ ಅಲ್ತಗೆ ಈ ಕ್ವಾಟ್ಕೆ ಮುಂದೆ ಅವ್ರೆ. ಎಲೆ ಎಲೆ ಇರ್ಬೇಕು ಇರ್ಬೇಕು, ತಾಡಿರಿ ಹೋಗ್ತೀನಿ ಆ ಕಡೆಕೇನ. ಅರೇ ಕ್ಯಾ ಲೋಕಂದು ಹಣ್ಣ ನಿಮ್ದು? ಅರೆ ಒಂದ್ ಹಲ್ಸಿಂದು ಹಣ್ಣ ಎರಡ್ ಭಾಗಾಗೆ ಮಾಡಕ್ಕೆ ಒಂದ್ ದಿವಸ ಹಾಗೆ ತಕೊಂಡ್ಬಿಟ್ಟು ನಿಮ್ದು.
ಏ ತಿಕ ಮುಚ್ಕೊಂಡ್ ಕೂಕಳ ಅಂಟ ಮಕ್ಕೆಲ್ಲ ರುಬ್ಬ ಅದೇ ಹೋಗ್ತೀನಿ ನೋಡು. ಬಿಡ್ಸ ಕಷ್ಟ ನನಗ್ ಗೊತ್ತಿಲ್ಲ, ಕುಯ್ಯಕ್ ನೇರೂಪ ಚಾಕಿಲ್ಲ ಯಾತದು ಇಲ್ಲ. ಕೂಕೊಂಡು ಹೊಸ್ಲಾ ಹೊಡಿತಾನೆ.
ಅರೇ ಚುಪ್ಕೆ ಬೈಟ್ ಲೋಕಂದು ಹಣ್ಣ, ಏ ಕಷ್ಟಾಗೆ ಕೆಲ್ಸಾಗೆ ಇಲ್ಲ ಇದು. ಓ ಒಂದು ಹಲಸಿಂದು ಹಣ್ಣಿಗೆ ಎರಡು ಭಾಗಾಗೆ ಮಾಡಕ್ಕೆ ಕಷ್ಟಾಗಿ ಐತೆ. ಅರೇ ನಮ್ದಿಗೆ ಮಾಡ್ತೈತೆ ಇದು ಗೊತ್ತು.
ಎಲ್ಲ ನನ್ನ ಮಗನೇ. ಆತು, ಈ ಇದ್ರಾಗೆ ಒಂದ್ ಪಟ್ಟೆಗೆ ಒಂದ್ ಹಲಸಿನ ತೊಳೆ ಬಿಡ್ಸಲ್ಲ ನೋಡ್ತೀನಿ. ಅರೇ ಏ ಕ್ಯಾ ಎಲ್ಲ ಕೊಂದು ಅಣ್ಣ, ಅಷ್ಟೇ ಐತೆ. ಈಗ ನೋಡಿ ನಮ್ದು ಹೆಂಗೆ ಬಿಚ್ಬಿಟ್ಟೈತೆ. ಅರೆ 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 ಅರೆ, ಏ ಕ್ಯಾ ಎಲ್ಲ ಕೊಂದು ಅಣ್ಣ, ಅರೆ ಹಲಸಿಂದು ಹಣ್ಣಿಂದು ಒಳಗೆ ಫೆವಿಕಲ್ಗೆ ಇಕ್ಬಿಟ್ಟವ್ರೆ. ಅರೇ ನಿಮ್ದು ಕ್ಯಾಯ ಮಂದಿಂದು ಹಣ್ಣ, ಹಣ್ಣಿಂದು ಮೇಲೆ ಫೆವಿಕಲ್ಗೆ ಹಿಕ್ಬಿಟ್ಟೈತೆ ನಿಮ್ದು. ಅರೆ ನಿಮ್ಗೆ ಕ್ಯಾ ಗೊತ್ತಾಗಲ್ಲ? ಅಯ್ಯ ನೀ ಮಜ್ಜಿಲೇ ಪಾಸ, ಅದನ್ನೇ ತಾನೇ ನಾನು ಹೇಳ್ತಿದ್ದಿದ್ದು. ಹೊಂಟೈತೆ ಕಣೋ ಹೊಂಟೈತೆ ಕಣೋ ಅಂದ್ರೆ, ಹೇ ಇದು ಈಸಿಗೆ ಐತೆ ಕಷ್ಟಗೆ ಇಲ್ಲ ಅಂತ ಬಂದ್ಬಿಟ್ಟೆ. ಈಗ ಮಕ್ಕೆಲ್ಲ ರುಬ್ತೀನಿ ಅನ್ನಲ್ಲ, ಇದೇ ಫೆವಿಕಲ್ನೇ ಹೇಳಿದ್ದು. ಅರೇ ಲೋಕೊಂದು ಹಣ್ಣು, ಏ ಕೈಗೆ ಫೆವಿಕಲ್ಗೆ ಅಂಟ್ಕೊಂಡ್ಬಿಟ್ಟಿ ಹೋಗ್ತಾನೆ ಇಲ್ವಲ್ಲ ಮಂಜಿಂದು ಅಲ್ಲ ಲೋಕೊಂದು ಹಣ್ಣ. ಅರೆ ಏ ಫೆವಿಕಲ್ಗೆ ಹೆಂಗೆ ತೆಗ್ದಾಕದು ಲೋಕೊಂದು ಹಣ್ಣ? ಅದಕ್ಕೆ ಎಣ್ಣೆ ಎಣ್ಣೆ ಹಚ್ಕ ಕೈಗೆ, ಅವಾಗ ಹೊಂಟ್ರ ಸೊಲ್ಲ. ಏ ಏ ಗೊಣ್ಣೆ ಸುರುಕ್ ನನ್ನ ಮಗನೇ, ನೂರ್ ದುಲ್ಲನ್ ಮಗನೇ, ಹಾ ನಿಮ್ಗೇನ ಒಂದ್ ರೋವಟನ ಮಾನ ಮರ್ಯಾದೆ ಘನತೆ ಗೌರವ ಅನ್ನೋದೇನ ಐತೇನ್ರಲ್ಲ? ಹಾ ಏನ್ರು ಯಾಕರ ಕೋಳಿ ಹಿಂಗಾಡ್ತಿದ್ದ ಯಾಕೋ? ಅಲ್ಲ ಕಣ್ರಲ್ಲ ಮತ್ತೀಗ, ಹಾ ಇಂತ ಹೋಗ್ತಾ ಇದೀವಿ, ಇಂತ ಇರ್ತೀವಿ ಬಾ ಅಂತ ಹೇಳಿ ಹೋಗ್ಬೇಕು ತಾನೆ. ಹಾ ತಲೆ ಮ್ಯಾಕೆ ಹಲಸಿನಣ್ಣು ಗೊತ್ತಿದ್ದಲ್ಲ ಡ್ರಿಕ್ ಬಲೆ ಬಲೆ ಅಂತಾನ ಬಂದ್ಬಿಟ್ರಲ್ಲ ನೀವು. ನಿಮ್ಮನ್ನ ಯಾರು ಉಗ್ಳಾರಿಲ್ವೇ? ನಾನು ಎಲ್ಲೆಲ್ಲಿ ಅಂತ ಹುಡುಕ್ಲಿ ನಿಮ್ಮನ್ನ ಏನ್ರಲ್ಲ? ಇವನೇ ಅವನಲ್ಲ, ನಾನಲ್ಲಿ ಹಲಸಿನಕಾಯಿ ಹೊತ್ಕೊಂಡು ನಾ ಅಲ್ಲಿ ಇರ್ತೀನಿ ಬಾರಲ್ಲ ಅಂತ ಹೇಳಿ ಬರ್ಲಿಲ್ವೇ? ನೀನೀಗ ನನ್ನ ಮಗ ಎಲ್ಲಿತ್ತ ಬಾ ಜ್ಞಾನ. ಹೇಳಿದ್ದೆ ಹೋಗಿರ್ತೀನಿ ಅಂತಾನ. ನನಗ್ ಜ್ಞಾನವೇ ಇಲ್ಲ ಕಣ್ ಹೋಗತ್ತ ಲೋಕ. ಈ ಹುಷಾರಿಲ್ದಂಗ ಆಗಿಯೇ ಜ್ಞಾನ ಸುದ್ದಿಲ್ಲ ನಂಗೆ. ಹೋ ನಾನ್ ಎಲ್ ಸೀದನ ಹಲಸಿನಕಾಯಿ ತಲೆ ಮ್ಯಾಕ್ ಹೊತ್ಕೊಂಡು ಊರೆಲ್ಲ ಮೆರವಣಿಗೆ ಹೊಡ್ಕೊಂಡು ನಮ್ ಮನೆ ತಕ್ ತಾಕೊಂಡೋಗಿ ನಮ್ ಪುಟ್ರಂಗಜಿಗೆ ಎಲ್ಲಿ ಪಿಟಿಂಗ್ ಇಕ್ಕಿದೀರೇನೋ ಅನ್ಕೊಂಡಿದ್ದೆ ಕಣ್ರು. ಹೆಂಗ ಸದಿಕ್ ಇಲ್ಲೇ ಇದಿರಲ್ಲ, ದೇವ್ರ ಒಳ್ಳೇದ್ ಮಾಡ್ಲಿ. ಹಾ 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 ನೋಡು ಪಾಶ ಹೆಂಗ್ ಹೇಳ್ತಾನ ನೋಡು ನಿಮ್ಮ ಅಣ್ಣ. ಹಾ ನೋಡು ತಗೊಂಡ್ ಸುಮ್ನೆ ಅವ್ರ ಮಂತಕ್ಕೆ ಹೋಗ್ಬೇಕಾಯ್ತ್ ಕಣಲ್ಲ. ಅರೇ ನೀವು ಮಂಜಿಂದು ಹಣ್ಣಾಗೆ ಮಂತಕ್ಕಾದ್ರೂ ಹೋಗಿ, ಬರೊಂದು ಅಜ್ಜ ಅವ್ರ ಮನೆ ಹತ್ರ ಆದ್ರೂ ಹೋಗಿ, ನಮ್ ಕೈಗೆ ಫೆವಿಕಲ್ಗೆ ಅಂಟ್ಕೊಂಡ್ಬಿಟ್ಟೈತೆ ಇಲ್ಲ ಮಂಜಿಂದು ಹಣ್ಣ. ಇದು ಈ ಫೆವಿಕಲ್ಗೆ ಹೆಂಗೆ ಹೋಗ್ಸೋದು ಹೇಳಿ ಮಂಜಿಂದು ಹಣ್ಣ. ಹಾ ಫೆವಿಕಲ್ ಲವ್ ಫೆವಿಕಲ್ ಯಾಕಲ್ಲ ಅಂಟ್ರಸಿದ್ಯಾ ಅವನ್ ಕೈಗೆ ಲೋಕ? ಏ ಇವನೊಬ್ ಕಣೆ ಅವನ್ ಆಡ್ದಂಗೆ ಆಡ್ತಾನೆ. ಏ ಕೋಳಿ ಅವನ್ ಹೋಗಲ್ಲಿ ಎಣ್ಣೆ ಹಚ್ಕೊಳ್ಳ ಅಂತಂದ್ರು ಇಲ್ದವೆ ಆಟ ಆಡ್ಕೊಂಡು ನಾನು ಹಲಸಿನ ತೊಳೆ ಬಿಡಿಸ್ತೀನಿ ಅಂತಾನ ಕೈಗೆಲ್ಲ ಅಂಟು ಮಾಡ್ಕೊಂಡವ್ನಿ. ಅದನ್ನ ಅವ್ನ್ ಫೆವಿಕಲ್ಲು ಫೆವಿಕಲ್ಲು ಅಂತಿರೋದು. ಓಹೋ ಹಿಂಗ ವಿಷಯ. ಲೇ ಪಾಶ, ನಿನ್ಗೇನೊಂದ್ ರೋಟನ ಗೊತ್ತಾಗಲ್ವೇನಲ್ಲ? ಹಾ, ಹಳಸ್ನಣ್ಣು ಒಳಗಡೆಗೆ ಅಂಟು ಬತ್ತೈತೆ ಅಂಬುದು ಗೊತ್ತಿಲ್ಲ? ಕೈಗೆ ಎಣ್ಣೆ ಇಕ್ಕೊಂಬೇಕು ಬಿಡಿಸುವಾಗ ಅಂಬುದು. ಸುಮ್ನೆ ಹೊಸ್ ಲಾವಣಿ ವಡೆ ಅಂದ್ರ ಮಾತ ಹೊಡಿತೀಯ, ಬಿರಿಯಾನಿ ತಿನ್ನು ಅಂದ್ರೆ ತಿಂದ್ ಕುಕಂತೆ ಅಷ್ಟೇನ. ಇನ್ನೇನ್ ಯಾತ್ಕೋ ಬೇಡ ನೀನ್ ಬಾ. ಎಸೆಟೆ ಒಂದ್ ಪಟ್ಟ ಕುಯ್ದ್ಬಿಟ್ಟು ನನ್ ಕಡೆ ಕುಯ್ದ್ ಕೊಡ್ರಿ ಒಂದ, ನಾನು ತಿಂತೀನಿ. ಲೋ ಮಂಜ, ಹುಷಾರ್ ಕಣೋ, ಈಗ್ಲೇ ಹುಷಾರಿಲ್ಲ ಅಂತಿದ್ದೆ, ಕಮ್ಮಿನೇ ತಿನ್ನು. ಆಮೇಲೆ ತಾರಿಗ್ ಮಾರಿಗ್ ತಿಂದು ಇನ್ ಕಡೆ ಕೆಳಗಡೆ ಬೇರ್ ಗೀರ್ ಕಿತ್ಕೊಂಡತು. ಏ ಬಾರಲೇ ಲೋಕ, ಒಂದ್ ಪಟ್ಟಿಗೆಲ್ಲ ಬೇರೆ ಆಗಲ್ಲ ಕಣೋ. ಒಂದೊಂದು ಅಮ್ಮಕ್ಕೆ ತಿಂತಿದ್ದೆ ನಾನ್ ಸಣ್ಣ ಹುಡುಗನಾಗೆ ಹಳಸ್ನಣ್ಣ ಗೊತ್ತೆ. ಈಗಿದ್ ಯಾವ್ದ ಒಂದ್ ಪಟ್ಟಿಗೆ ಬೇರ್ಗಿದ್ ಯಾವ್ದ ತುಂಬ ಕೇಳ್ತಾನೆ. ಬಾರಲ್ಲ, ನಾನು ಒಂಥರ ಕಳ್ದಿದ್ದಂಗೆ, ನೋಡಕ್ ಗೊತ್ತಾಗಲ್ಲ ಅಷ್ಟೇನೆ. ಈಗ ನೋಡಿ ಹೆಂಗ್ ತಿಂದ್ ಮುಗಿಸ್ತೀನಿ ಹಳಸ್ನಣ್ಣ ಅಮ್ಮದ್ನ. ನೀವು ಬಿಡ್ಸ್ ಬಿಡ್ಸ್ ಕೊಡ್ತಾ ಇರ್ರಿ, ನಾನು ಇಲ್ಲಿ ತಿಂದ್ ತಿಂದು ಬೀಜ ಉಳ್ತಾ ಇರ್ತೀನಿ. ಜೀವಕ್ಕೇನ್ ಕಮ್ಮಿ ಇಲ್ಲ, ತಿಕ ಮುಚ್ಕೊಂಡು ಕಮ್ಮಿ ತಿನ್ನೇಳು. ಏನು ನೀನು ಮನುಷ್ಯನೇನ, ಇಲ್ಲದ ಬಿಲ್ಡಪ್ ಎಲ್ಲ ಕೊಟ್ಕೋಬೇಡ. ನನ್ ಮಗ್ನೆ. ಅರೇ ನಮ್ದುಗೆ ಎರಡ್ಗೆ ಪೀಸ್ಗೆ ಕೊಡಿ ಮಂಜಿಂದು ಹಣ್ಣ, ನಮ್ಗೆ ಬಿಡ್ಸಕ್ಕೆ ಹೋದ್ರೆ ಫೆವಿಕಾಲ್ಗೆ ಎಲ್ಲ ಕೈಗೆ ಮೈಗೆ ಎಲ್ಲ ಹಂಟ್ಕೊಂಡ್ ಬಿಡ್ತೈತೆ. ಲೋ ಪಾಶ, ನನ್ನ ನಾಯಿ ಕೊಟ್ಟವ್ ನೋಡು ಒಂದ್ ಪೀಸ, ಒಂದ ಪಟ್ಟನ ನಂಗ್ ಕುಯ್ಕೊಂಡ್ ಕೊಡ್ತಾನೆ. ಈ ಕಡೆ ಬಾಯಲ್ಲಿ ನನ್ ಮಗ್ಳಿಗೆ ಕೂಕೊಂಡು ನಾನು ಹೆಂಗ್ ಬಿಡಿಸ್ಕೊಂತೀನಿ ಹಂಗ್ ಬಿಡಿಸ್ಕೊಂಡ್ ತಿನ್ನೋದ್ ಕಲ್ತ್ಕ. ಇವನಿಗೆ ಬಿಡಿಸ್ಬೇರೆ ಮುಂದ್ಕೆ ಸಪ್ಲೈ ಹೊಡಿತಾರೆ ಅವನ್ಗೆ. ಅರೇ ಟೀಗೆ ಮಂಜಿಂದು ಅಣ್ಣ, ನಮ್ದು ನಿಮ್ದು ಹೆಂಗೆ ತಿಂತೈತೆ ಅಂತ ನೋಡ್ಕೊಂಡ್ಬಿಟ್ಟಿ ಹಂಗೆ ತಿನ್ಬಿಡ್ತೈತೆ. ಲೇ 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 ಪಾಶ, ನಿಧಾನಕ್ ತಿನ್ನಲ್ಲ, ನೀ ತಿಂದ್ ರೂಢಿಲ್ಲ ಯಾತದು ಇಲ್ಲ, ಆಮೇಲೆ ಬೇರೆ ಗೀದ್ ಆಗತ್ತು. ಒಂಚೂರ ನಿಧಾನಕ್ಕೆ ನೀಟಾಗಿ ಒಕ್ಕೊಂಡ್ ತಿನ್ನೋದ್ ಕಲ್ತ್ಕ. ಆಹಾ ಪಾಡ್ ತಿನ್ನಂಗ್ ತಿಂತಾನ ಒಳ್ಳೆನ. ಆಮೇಕಿಂದ ಜೀರ್ಣ ಕ್ರಿಯೆಗೆ ಏನೇನ ಹೆಚ್ಚು ಕಮ್ಮಿ ಆಗಿ ಇನ್ನು ನಿಮ್ಮ ಅಮ್ಮ ಬಿಡ್ತೈತೆ ನಮ್ಮನ್ನ. ಇವ್ರಿಬ್ರು ಸೇರ್ಕೊಂಡು ಸೈತಾನ್ ಕಾ ಬಚ್ಚಾಸ್ ನಮ್ದು ಬೇಟಾಗಿ ಕರ್ಕೊಂಡು ಹೋಗ್ಬಿಟ್ಟಿ ಹಿಂಗೆ ಬೇದಿಗೆ ಮಾಡ್ಬಿಟ್ಟವ್ರೆ ಅಂತ ನಮ್ಮನ್ನೇನಿಲ್ಲ, ಹೋಗುದುಪ್ಪ ಆಗ್ಬಿಡ್ತೈತೆ ಅಷ್ಟೇನೆ. ಅರೇ ನಮ್ದು ಹಮ್ಮಿ ಹಂಗೆಲ್ಲ ಬೈಯಲ್ಲ ಮಂದಿಂದು ಅಣ್ಣ. ಟೀಕೆ ಆದ್ರೂ ನೀವು ಹೇಳ್ದಂಗೆ ನಿಧಾನಾಗೆ ತಿನ್ಬಿಡ್ತೈತೆ ನಮ್ದು. ಸ್ನೇಹಿತರೆ ನೋಡ್ರಿ ಎಂದ ಚೆನ್ನಾಗೈತೆ ಹಲಸಿನಣ್ಣು, ಸೀಗು ಸೀಗೆ ಐತೆ. ಬೋರಜ್ಜನ್ ತೋಟದಾಗೆ ಚೆನ್ನಾಗಿ ನೀರ್ ಹಾಯಿಸ್ತೈತೆ, ಗೊಬ್ಬರ ಹಾಕ್ತೈತಲ್ಲ, ಅದಕ್ಕೆ ಒಳ್ಳೆ ಟೇಸ್ಟು. ನೀವು ಬರ್ರಿ ಈ ಕಡೆಗೆ, ಆ ಕಡೆ ಬೋರಜ್ಜರ ಹೊಲ್ತಾಗಾಸಿ ಬರ್ಬೇಡ್ರಿ, ಕಾಣಿಸ್ಬಿಡ್ತೀರ. ಈ ಕಡೆಗಾಸಿ ನಮ್ಮ ಹೊಲ್ತಾಗಾಸಿ ಬರ್ರಿ, ಇಲ್ಲೇ ಕುಕೊಂಡಿರ್ತೀವಿ. ನಿಮ್ಗೂ ಒಂದೊಂದ್ ತಳೆನ ಒಂದೊಂದ್ ಪಟ್ಟೆನ ಕುಯ್ ಕೊಡ್ತೀವಿ, ತಿನ್ನಿವ್ರಿ ಅಂತೆ.
ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ. ಹೆಂಗ ಅನ್ನಿಸ್ತು ಅಂತಾನ ಕಮೆಂಟ್ನಾಗ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ರೆ ನಮ್ಮ sira sogadu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಕಿಂದ ನಿಮ್ಮ ಫ್ರೆಂಡು ಫ್ಯಾಮಿಲಿ ಎಲ್ಲಾರ್ಗು ಶೇರ್ ಮಾಡ್ರಿ. ಅವ್ರ ತಗುನು ಸಬ್ಸ್ಕ್ರೈಬ್ ಮಾಡಿಸ್ರಿ. ಹ್ಞೂ ಹ್ಞೂ ಸರಿ, ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ ಟಾಟಾ.